ಮಾರ್ನಿಂಗ್ ಎಲ್ಲ ಹೇಗಿದ್ದೀರಾ? ಇವತ್ತು ನವರಾತ್ರಿಯ ಮೊದಲನೇ ದಿನದ ಪೂಜೆ ಪ್ರಾರಂಭ. ಶೈಲಪುತ್ರಿ ದೇವತೆಯ ಇವತ್ತು ಆರಾಧನೆ ಇತ್ತು. ಅಮ್ಮನವರ ವಸ್ತ್ರ ಬಂದುಬಿಟ್ಟು ಹಳದಿ ಬಣ್ಣ. ಹಳದಿ ಬಣ್ಣದ ವಸ್ತ್ರದೊಟ್ಟಿಗೆ ನಾನು ಮಾರ್ನಿಂಗ್ ಪೂಜೆ ಮಾಡಿ ಸಂಕಲ್ಪ ಮಾಡಿ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಪೂಜೆ ಮಾಡಿದೆ. ನಂತರ ಹಾಲು ಮತ್ತು ತುಪ್ಪದ ನೈವೇದ್ಯವನ್ನು ಮಾಡಿ ದೇವಿಗೆ ಅರ್ಪಿಸಿ ನಂತರ ಪೂಜೆನ ಗ್ರೀನ್ ಟೀಯನ್ನು ತೊಗೊಂಡೆ. ಮೂವತ್ತು ನಿಮಿಷ ಮೆಡಿಟೇಷನ್ ಮಾಡಿದೆ. ಹಾಗೆ ಮಕ್ಕಳಿಗೆ ಟಿಫನ್ ಏನು ಮಾಡೋಣ ಅಂತ ಅಂದ್ಕೊಂಡೆ. ಅದರ ನಂತರ ನನಗೆ ಬೇಗ ಅರ್ಜೆಂಟಾಗಿ ಆಗೋದಂದರೆ ಮಂಡಕ್ಕಿ ಒಗ್ಗರಣೆ ಅಂತ ಅಂದ್ಕೊಂಡು ಮಂಡಕ್ಕಿ ಒಗ್ಗರಣೆಗೆಲ್ಲ ರೆಡಿ ಮಾಡಿಕೊಂಡು ಮಂಡಕ್ಕಿ ಒಗ್ಗರಣೆ ಹಾಕಿಕೊಟ್ಟೆ. ಮಕ್ಕಳೆಲ್ಲ ತಿಂದರು. ಹಾಗೆ ನನ್ನ ಬ್ರೇಕ್ಫಾಸ್ಟಿಗೆ ಏನು ಮಾಡ್ಕೊಳ್ಳೋದು ಅಂದಾಗ ಒಂದು ಆ್ಯಪಲ್ ಇತ್ತು. ಆ್ಯಪಲ್ಲು ಮತ್ತು ಮಿಲ್ಕು ಮತ್ತು ಆಲ್ ಪ್ಲಾಂಟ್ ಪ್ರೋಟೀನ್ ಒಂದು ಪೀನಟ್ ಬಟರನ್ನು ಹಾಕಿ ಒಂದು ಶೇಕನ್ನು ಮಾಡಿಕೊಂಡು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನಾನು ಕುಡಿತೀನಿ. ಯಾಕಂದರೆ ಡ್ರೈ ಫ್ರೂಟ್ಸ್ನ ನೆನೆ ಹಾಕಿರಲಿಲ್ಲ ಇವತ್ತು, ಹಾಗಾಗಿ ಪ್ರೋಟೀನ್ ಪೌಡ್ರದ್ದು ಶೇಕ್ ಮಾಡಿಕೊಂಡೆ ಒಂದು ಫ್ರೂಟ್ಸ್ ಹಾಕಿ. ತುಂಬ ಟೇಸ್ಟಿಯಾಗಿತ್ತು, ತುಂಬ ಎನರ್ಜೆಟಿಕ್ ಆಗಿರುತ್ತೆ ಆಲ್ ಪ್ಲಾಂಟ್ ಪ್ರೋಟೀನ್ ತೊಗೊಳೋದ್ರಿಂದ. ದಿನನಿತ್ಯದ ಕೆಲಸ ಕಾರ್ಯಕ್ಕೆಲ್ಲ ಆ್ಯಕ್ಟಿವ್ ಆಗಿರ್ತೀವಿ. ಹಾಗೆ ಮನೆ ಕೆಲಸ ಸ್ಟಾರ್ಟ್ ಆಯಿತು. ಮಕ್ಕಳು ಮನೇಲಿರೋದ್ರಿಂದ ತುಂಬ ಕೆಲಸ ಇತ್ತು. ತುಂಬ ಎಲ್ಲ ಕಂಪ್ಲೀಟ್ ಮಾಡಿ ಸಂಜೆ ಶೈಲಪುತ್ರಿ ದೇವತೆಯ ಒಂದು ವಸ್ತ್ರ ಬಂದುಬಿಟ್ಟು ಹಳದಿ ಬಣ್ಣ, ಹಳದಿ ಬಣ್ಣದ ಸೀರೆಯನ್ನು ಉಟ್ಟು ಸಂಜೆ ದೀಪ ಹಚ್ಚಿ ಸಂಕಲ್ಪ ಮಾಡಿಕೊಂಡು ಈ ದಿನದ ಪೂಜೆ ಕಂಪ್ಲೀಟಾಗಿ ಆಚರಣೆ ಆಯಿತು. Thank you.